ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ, ಓಂಕಾರಾಯ ನಮೋ ನಮಃ ಎಂದು ಭಗವಂತರ ಪಾದಕಮಲಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಎಲ್ಲ ಸದ್ಧರ್ಮ ಬಂಧುಗಳಿಗೂ ಜೈ ಜಿನೇಂದ್ರಗಳನ್ನು ತಿಳಿಸುತ್ತಾ, ನನ್ನ ಹೆಸರು Kushi santosh kenchagouda. ನಾನು ಇರುವುದು ಚಿಕ್ಕೋಡಿ ತಾಲೂಕಿನ kothali ಗ್ರಾಮದಲ್ಲಿ. ಇಂದು ನಾನು ನಿಮ್ಮೆಲ್ಲರ ಮುಂದೆ ಅಹಿಂಸೆ ಮತ್ತು ಅಪರಿಗ್ರಹ ಎಂಬ ವಿಷಯದ ಕುರಿತು ನಾಲ್ಕು ಮಾತುಗಳನ್ನು ಆಡಲು ಬಯಸುತ್ತೇನೆ. ಧರ್ಮೋ ಧರ್ಮ ರಕ್ಷ ಧರ್ಮೋ ರಕ್ಷ ರಕ್ಷತಿ ಹಾಗೂ ಅಹಿಂಸಾ ಪರಮೋ ಧರ್ಮ ಎಂಬ ಮಹಾನ್ ತತ್ವಗಳ ಮೇಲೆ ನಿಂತಿರುವಂತಹ ನಮ್ಮ ಜೈನ ಧರ್ಮವು ವಿಶ್ವಮಾನ್ಯತೆಯನ್ನು ಪಡೆದಿರುವಂತಹ ಧರ್ಮವಾಗಿದೆ. ಇಂತಹ ಧರ್ಮದಲ್ಲಿ ಜನಿಸಿರುವಂತಹ ನಾವೆಲ್ಲರೂ ಪುಣ್ಯವಂತರು ಎಂದು ಹೇಳುತ್ತಾ, ವ್ರತ ಉಪವಾಸಗಳನ್ನು ಕೈಗೊಂಡು ನಮ್ಮ ಪಾಪ ಪುಣ್ಯ ರೂಪದ ಕರ್ಮಗಳನ್ನು ನಾಶ ಮಾಡಿಕೊಂಡು ಆತ್ಮನ ಒಂದು ಪರಮ ವಿಶುದ್ಧ ಅವಸ್ಥೆಯನ್ನು ತಲುಪುವುದು ನಮ್ಮ ಜೈನ ಧರ್ಮದ ಒಂದು ಮಹಾನ್ ಉದ್ದೇಶವಾಗಿದೆ ಅಂಥೇಳಿ ಈ ದ ಈ ಒಂದು ಸಮಯದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆಯನ್ನು ಪಡ್ತಾ ಇದ್ದೀನಿ. ಅಹಿಂಸೆಯು ಜೈನ ಧರ್ಮದ ಮೂಲ ಮಂತ್ರವಾಗಿದ್ದು ಹಾಗೂ ಆಧಾರ ಸ್ತಂಭ ಕೂಡ ಆಗಿದೆ. ಮನುಷ್ಯನು ಪಶು ಪಕ್ಷಿಗಳಲ್ಲಿ ಮಾತ್ರವಲ್ಲದೆ ಜಲ, ಅಗ್ನಿಕಾಯಕ, ವನಸ್ಪತಿ ಕಾಯಕ ಹಾಗೂ ವಾಯುಕಾಯಕ ಜೀವಿಗಳಿಗೂ ಕೂಡ ಜೀವವಿರುತ್ತದೆ. ಅಂತಹ ಜೀವಿಗಳನ್ನು ನಾವು ರಕ್ಷಿಸಬೇಕು ಹಾಗೂ ಅವುಗಳೊಂದಿಗೆ ಒಂದು ಯೋಚನೆಯಿಂದ ವರ್ತಿಸಬೇಕೆನ್ನುವುದು ನಮ್ಮ ಜೈನ ಧರ್ಮದಲ್ಲಿ ತಿಳಿಸಿಕೊಡುವಂತಹ ವಿಷಯವಾಗಿದೆ. ಜೈನ ಧರ್ಮವು ವಿಶ್ವಶಾಂತಿಯನ್ನು ಬಯಸುವಂತಹ ಒಂದು ಧರ್ಮವಾಗಿದ್ದ ಕಾರಣ ನಾವು ಬರೀ ಒಂದು ಜೀವಿಗೆ ಹಿಂಸೆಯನ್ನು ಮಾಡುವುದು ಮಾತ್ರವಲ್ಲ, ಒಬ್ಬರ ಮನಸ್ಸಿಗೆ ನೋವು ಮಾಡುವ ನೋವು ಮಾತನಾಡಿ ನೋವು ಮಾಡುವುದನ್ನು ಕೂಡ, ಮಾನಸಿಕವಾಗಿ ಹಿಂಸೆ ಕೊಡುವುದನ್ನು ಕೂಡ ಒಂದು ಹಿಂಸೆ ಅಂತ ಹೇಳ್ತಾ ಇದ್ದೀವಿ. ಇಷ್ಟೊಂದು ಸೂಕ್ಷ್ಮತೆಯನ್ನು ಹೊಂದಿರುವಂತಹ ಒಂದು ಜೈನ ಧರ್ಮದಲ್ಲಿ ಅಹಿಂಸೆ ಹಾಗೂ ಅಪರಿಗ್ರಹ ಜೀವನದ ಒಂದು ಅಮೂಲ್ಯ ರತ್ನಗಳಿದ್ದ ಹಾಗೆ ಒಂದಕ್ಕೊಂದು ಅವಿನಾಭಾವವಾದಂಥ ಒಂದು ಸಂಬಂಧವನ್ನು ಕೂಡ ಹೊಂದಿದ್ದೇವೆ. ಏಕೆಂದರೆ ಪರಿಗ್ರಹವನ್ನು ಹೊಂದಿದಷ್ಟು ನಾವು ಅಲ್ಲಿ ಆ ಒಂದು ಸಂದರ್ಭದಲ್ಲಿ ಹಿಂಸೆ ಕೂಡ ಆಗ್ತಾ ಹೋಗ್ತಾ ಇದೆ ಅಂತ ಹೇಳ್ಬೋದು. ನಾವು ಹೆಚ್ಚು ಹೆಚ್ಚು ಆಸ್ತಿ, ಧನ, ಕನಕ, ಸಿರಿ ಸಂಪತ್ತನ್ನು ಒಂದು ಸಂಗ್ರಹ ಮಾಡಿ ಮಾಡುತ್ತಾ ಹೋದಂತೆ ನಮ್ಮ ಕಡೆಯಿಂದ ಹಿಂಸೆಗಳು ಕೂಡ ಅಷ್ಟೇ ಆಗ್ತಾ ಹೋಗ್ತಾ ಇದ್ದಾವೆ. ಈ ಒಂದು ಸಂದರ್ಭದಲ್ಲಿ ನಾವು ಕೂಡಿಟ್ಟಂತಹ ಸಂಪತ್ತು ಕಾಲಾನಂತರದಲ್ಲಿ ಬೇರೆಯವರ ಪಾಲಾಗಬಹುದು. ಆದರೆ ಆ ಒಂದು ಸಂಪತ್ತನ್ನು ಕೂಡಿಡಲು ಮಾಡಿರುವಂತಹ ಒಂದು ಸಂದರ್ಭದಲ್ಲಿ ಮಾಡಿರುವಂತಹ ಪಾಪಕ್ಕೆ ಮಾತ್ರ ನಾವೇ ಹೊಣೆಗಾರರಾಗುತ್ತೇವೆ. ಆ ಒಂದು ಕರ್ಮ ಫಲವನ್ನು ನಾವು ಮಾತ್ರ ಅನುಭವಿಸಬೇಕಾಗಿ ಆಗಿರುತ್ತದೆ. ಜೈನ ಧರ್ಮದಲ್ಲಿ ಮಹಾನ್ ತೀರ್ಥಂಕರರು ಆಚರಿಸುವಂತಹ ಒಂದು ಐದು ತತ್ವಗಳನ್ನು ನೋಡಬಹುದು. ಆ ತತ್ವಗಳಲ್ಲಿ ಮೊದಲನೆಯದೇ ಅಹಿಂಸೆ ಹಾಗೂ ಕೊನೆಯ ತತ್ವವೇ ಅಪರಿಗ್ರಹವಾಗಿದೆ. ಇನ್ನು ಹಿಂಸೆಯಿಂದ ನಾವು ಬಿಟ್ಟು ಹಿಂಸೆಯನ್ನು ಬಿಟ್ಟು ಅಹಿಂಸೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ಅದರಿಂದ ಏನೇನು ಒಳ್ಳೆಯದಾಗುತ್ತದೆ, ಏನೇನು ಶುಭವಾಗುತ್ತದೆ ಅನ್ನುವುದನ್ನು ಒಂದು ಮೂರ್ನಾಲ್ಕು ಒಂದು ಉದಾಹರಣೆಗಳನ್ನು ನಾವು ನೋಡುತ್ತಾ ಹೋಗೋಣ. ಪ್ರಾಣಿ ಹಿಂಸೆಯನ್ನು ಮಾಡದಿರುವುದು ಸುಜ್ಞಾನದ.
ಸಾರವಾಗಿದೆ. ಯಾವುದೇ ಕಾರಣಕ್ಕೂ ನಾವು ಯಾವುದೇ ಪ್ರಾಣಿಗಳಿಗೂ ಕೂಡ ಒಂದು ಹಿಂಸೆ, ಯಾವುದೇ ಸಂದರ್ಭ ಆಗಿರ್ಬೋದು, ಈ ಭೂಮಿಯ ಮೇಲೆ ಪ್ರತಿಯೊಂದು ಜೀವಿಗೂ ಕೂಡ ಬದುಕಲಿಕ್ಕೆ ತನ್ನದೇ ಆದಂಥ ಹಕ್ಕಿದೆ, ವಾಸಿಸುವಂಥ ಹಕ್ಕಿದೆ. ಅದಕ್ಕಾಗಿ ನಾವು ಯಾವುದೇ ಒಂದು ಜೀವಿಯ ಒಂದು ಹಕ್ಕನ್ನು ಕಸಿದುಕೊಳ್ಳುವಂತಹ ಅಧಿಕಾರವನ್ನು ಭಗವಂತ ಯಾರಿಗೂ ಸಹಿತ ಈ ಭೂಮಿಯಲ್ಲಿ ಕೊಟ್ಟಿಲ್ಲ. ಈ ಒಂದು ಹಿಂಸೆಯನ್ನು ನಾವು ತ್ಯಾಗ ಮಾಡಿ ಅಹಿಂಸೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಒಂದು ಸಕಲ ಜೀವಿಗಳಿಗೂ ಕೂಡ ಕಲ್ಯಾಣವನ್ನು ಬಯಸಿದಂತಾಗುತ್ತದೆ. ಅಷ್ಟೇ ಅಲ್ಲದೆ ತಾಯಿಯ ಮಮತೆಯಂತೆ ಅಹಿಂಸೆಯು ಭೂಮಿಯ ಪ್ರತಿಯೊಂದು ಜೀವಿಗಳಿಗೂ ಕೂಡ ಹಿತಕರವಾದಂತಹ ಭಾವನೆಯನ್ನು ಉಂಟು ಮಾಡುತ್ತದೆ. ಸಂಸಾರವೆಂಬ ಮರುಭೂಮಿಯಲ್ಲಿ ಇದು ಒಂದು ಅಮೃತದಂತೆ ಕೆಲಸವನ್ನು ಮಾಡುತ್ತದೆ. ಅಷ್ಟೇ ಅಲ್ಲದೆ ಅಹಿಂಸಾ ಧರ್ಮದ ಪಾಲನೆಯು ನಿಜವಾದ ಸುಖವನ್ನು ನಮ್ಮೆಲ್ಲರಿಗೂ ಒದಗಿಸಿಕೊಡುವಂತಹ ಒಂದು ವಿಷಯವಾಗಿದೆ. ಈ ಪ್ರಪಂಚದಲ್ಲಿರುವಂತಹ ಪ್ರತಿಯೊಂದು ಜೀವಿಗೂ ಕೂಡ ಒಂದು ಅಹಿಂಸೆಯನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ಕೊನೆಗೆ ಮೋಕ್ಷವನ್ನು ಸಾಧಿಸಲಿಕ್ಕೆ ಸ್ವಲ್ಪವಾದರೂ ಸಾಸಿವೆಯಷ್ಟು ಸಹಾಯ ಆಗ್ಬೋದು ಅಂಥೇಳಿ ಹೇಳ್ಬೋದು. ಇನ್ನು ಪಾಪದಲ್ಲಿ ಮುಖ್ಯವಾಗಿ ಐದು ಪ್ರಕಾರಗಳು ಬರುತ್ತವೆ. ಅದರಲ್ಲಿ ಮೊದಲನೆಯದು ಹಿಂಸೆಯಾಗಿದೆ. ಈ ಹಿಂಸೆಯಲ್ಲಿ ಮತ್ತೆ ನಾಲ್ಕು ಪ್ರಕಾರಗಳನ್ನು ನೋಡ್ಬೋದು. ಮೊದಲನೆಯದು ಸಂಕಲ್ಪ ಹಿಂಸೆ, ಎರಡನೆಯದು ಆರಂಭ ಹಿಂಸೆ, ಮೂರನೇದು ಉದ್ಯೋಗ ಹಿಂಸೆ, ನಾಲ್ಕನೇದು ವಿರೋಧಿ ಹಿಂಸೆ. ಸಂಕಲ್ಪ ಹಿಂಸೆಯಿಂದ ಮಹಾಪಾಪವು ನಮ್ಮ ಜನ್ಮ ಜನ್ಮಾಂತರಗಳಲ್ಲೂ ಕೂಡ ಸುತ್ತಿಕೊಳ್ತಾ ಹೋಗುತ್ತದೆ. ಏಕೆಂದರೆ ಒಂದು ಸಂಕಲ್ಪ ಹಿಂಸೆಯಲ್ಲಿ ಈ ವ್ಯಕ್ತಿಗೆ ನಾವು ಹಿಂಸೆಯನ್ನು ಕೊಡಲೇಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಆ ಒಂದು ವ್ಯಕ್ತಿಯ ಜೊತೆಗೆ ವ್ಯವಹರಿಸದೆ ವ್ಯವಹರಿಸುವುದರಿಂದ ಮಹಾನ್ ಒಂದು ಪಾಪವು ನಮ್ಮನ್ನು ಸುತ್ತಿಕೊಂಡು ಕರ್ಮದ ರೂಪದಲ್ಲಿ ನಮ್ಮನ್ನು ಕಾಡುತ್ತದೆ ಅಂತ ಹೇಳ್ಬೋದು. ವಿರೋಧಿ ಹಿಂಸೆಯು ಅನಿವಾರ್ಯವಾಗಿರುತ್ತದೆ. ಏಕೆಂದರೆ ನಾವೆಲ್ಲ ಸಂಸಾರಿ ಜೀವಿಗಳು, ಕೆಲಸ ಮಾಡಲೇಬೇಕು ಜೀವನ ನಡೆಸಬೇಕಾದರೆ. ಆ ಕೆಲಸವನ್ನು ಮಾಡುವ ಮುನ್ನ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದು ಯಾವುದೇ ವ್ಯಕ್ತಿಗಳಿಗಾಗಿರ್ಬೋದು ಅಥವಾ ಯಾವುದೇ ಒಂದು ರೀತಿಯಲ್ಲಿ ಸಮಾಜಕ್ಕಾಗಿರ್ಬೋದು ಹಿಂಸೆ ಆಗದ ಹಾಗೆ, ಜೀವಿಗಳಿಗೂ ಕೂಡ ಹಿಂಸೆ ಆಗದ ಹಾಗೆ ನಮ್ಮ ಉದ್ಯೋಗವನ್ನು ನಾವು ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಹೋದರೆ ಅಲ್ಲೂ ಸಹಿತ ನಾವು ಆಗುವಂಥ ಹಿಂಸೆಯ ಪ್ರಮಾಣವನ್ನು ಸ್ವಲ್ಪವಾದರೂ ಕಡಿಮೆ ಮಾಡಿಕೊಳ್ಳಬಹುದು. ಇನ್ನು ಪರಿಗ್ರಹದ ಕುರಿತು ಮಾತನಾಡಬೇಕಂತಂದರೆ, ಯಾವ ರೀತಿ ಅತಿ ಭಾರವನ್ನು ಹೊತ್ತಂತಹ ಒಂದು ಸಮುದ್ರ ಸಮುದ್ರದಲ್ಲಿ ಹಡಗು ಅತಿ ಭಾರವನ್ನು ಹೊತ್ತುಕೊಂಡು ಮುಳುಗಲಿಕ್ಕೆ ಒಂದು ಕಾರಣೀಭೂತವಾಗುತ್ತದೆಯೋ ಅದೇ ರೀತಿ ಈ ಪರಿಗ್ರಹ ಎನ್ನುವುದು ಸಂಸಾರವೆಂಬ ಸಾಗರದಲ್ಲಿ ನಮ್ಮನ್ನು ಆದಷ್ಟು ಮುಳುಗಿಸಲು ಪ್ರಯತ್ನವನ್ನು ಪಡ್ತಾ ಇರ್ತದೆ. ಈ ಒಂದು ಪರಿಗ್ರಹವು ದುಃಖಕ್ಕೆ ಕಾರಣವಾಗಿದೆ. ಪರಿಗ್ರಹಕ್ಕೆ ಮೂಲವೇ ಆಶೆಯಾಗಿದೆ. ಹಲವಾರು ಆಸೆಗಳನ್ನು ನಾವು ಅತಿ ಆಸೆಗಳನ್ನು ಜೀವಿಸಲಿಕ್ಕೆ ಆಸೆಗಳು ಬೇಕು, ಆದರೆ ಆ ಆಸೆಗಳನ್ನು ಮಿತಿಯಲ್ಲಿಟ್ಟುಕೊಂಡು ಅತಿ ಆಸೆಯನ್ನು ನಾವು ತ್ಯಜಿಸಿ ಒಂದು ಒಳ್ಳೆಯ ರೀತಿಯಲ್ಲಿ ಬದುಕಿದ್ದೇ ಆದರೆ ಸಕಲ ಒಂದು ವಸ್ತುಗಳ ಮೋಹವನ್ನು ಬಿಟ್ಟು ಅವಶ್ಯಕತೆಗೆ ಇದ್ದಂತಹ ಮಾತ್ರ ಸಂಪತ್ತನ್ನು ನಾವು ಇಟ್ಟುಕೊಂಡು ಬದುಕುವುದಾದರೆ ನಾವು ಅಹಿಂಸೆಯನ್ನು ಕೂಡ ಪಾಲಿಸಿದ ಹಾಗೆ ಆಗುತ್ತದೆ, ಅಪರಿಗ್ರಹವನ್ನು ಕೂಡ ಪಾಲಿಸಿದಂಗೆ ಆಗುತ್ತದೆ. ಈ ಎಲ್ಲ ಒಂದು ಭಾವ ಒಂದು ವಿಷಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದು ಹೇಳುತ್ತಾ ಈ ಒಂದು ಸಂದರ್ಭದಲ್ಲಿ ನಾಲ್ಕು ಮಾತುಗಳನ್ನು ಹೇಳಲಿಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಜೈ ಜಿನೇಂದ್ರ.